ഗുണ്ടകളെ പൂവാക്കി, ഞങ്ങൾക്കായി മരിച്ചവരെ, ഞങ്ങൾക്കായി മരിച്ചവരെ, ഞങ്ങൾക്കായി മരിച്ചവരെ, ഞങ്ങൾക്കായി മരിച്ചവരെ, നാടിനു വേണ്ടി മരിച്ചവരെ, നാടിനു വേണ്ടി മരിച്ചവരെ.
ವರ್ಕಾಡಿ ಪಂಚಾಯತ್ನಲ್ಲಿ ಸರಕಾರಿ ಹೈಯರ್ ಸೆಕೆಂಡರಿ ಶಾಲೆಯನ್ನು ಸ್ಥಾಪಿಸಬೇಕು: DYFI. ವರ್ಕಾಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಕಾರಿ ಹೈಸ್ಕೂಲ್ ಹಾಗೂ ಹೈಯರ್ ಸೆಕೆಂಡರಿ ಶಾಲೆಗಳನ್ನು ಸ್ಥಾಪಿಸಬೇಕಾಗಿ DYFI ಮಂಜೇಶ್ವರ ಬ್ಲಾಕ್ ಸಮ್ಮೇಳನ ಪ್ರಮೇಯದ ಮೂಲಕ ತಿಳಿಸಿದರು. ಮೀಯಪದವಿನಲ್ಲಿ ಜಿಲ್ಲಾ ಕಾರ್ಯದರ್ಶಿ ರಜೀಶ್ ವೆಳ್ಳಾಟ್ ಉದ್ಘಾಟಿಸಿದರು. ಬ್ಲಾಕ್ ಅಧ್ಯಕ್ಷ ಆಕಾಶ್ ಪೈವಳಿಕೆ ಅಧ್ಯಕ್ಷತೆ ವಹಿಸಿದರು. ಅಡ್ವೊಕೇಟ್ ಎಂಕೆ ಹಾಶೀರ್, ಪದ್ಮಜ ಕುಳೂರ್, ಆಕಾಶ್ ಪೈವಳಿಕೆ ಸೇರಿರುವ ಪ್ರೆಸಿಡಿಯಂ ಸಮ್ಮೇಳನವನ್ನು ನಿಯಂತ್ರಿಸಿದರು. ಬ್ಲಾಕ್ ಕಾರ್ಯದರ್ಶಿ ವಿನಯ್ ಕುಮಾರ್ ಚಟುವಟಿಕಾ ವರದಿಯನ್ನ ಮಂಡಿಸಿದರು. ಪದ್ಮಜ ಕುಡೂರು ಹುತಾತ್ಮ ಪ್ರಮೇಯ, ಶಬೀರ್ ಮಾಲಿಗೆ ಶ್ರದ್ಧಾಂಜಲಿ ಪ್ರಮೇಯವನ್ನ ಮಂಡಿಸಿದರು. ಜಿಲ್ಲಾ ಜತೆ ಕಾರ್ಯದರ್ಶಿ ಸಾದಿಕ್ ಚಿರುಗೋಳಿ, ಜಿಲ್ಲಾ ಕಾರ್ಯಕಾರಿಣಿ ಸಮಿತಿಯ ಸದಸ್ಯ ನಾಸರುದ್ದೀನ್ ಎಂಬಿವರು ಅಭಿನಂದನೆ ಭಾಷಣ ಮಾಡಿದರು. ಸ್ವಾಗತ ಸಮಿತಿ ಅಧ್ಯಕ್ಷ ರಾಮಚಂದ್ರ ಟಿ ಸ್ವಾಗತಿಸಿದರು. ಉಮೇಶ್ ಟಿ ವಂದಿಸಿದರು. ಇಪ್ಪತ್ತ ಒಂದು ಮಂದಿ ಬ್ಲಾಕ್ ಸಮಿತಿಯನ್ನ ಸಮ್ಮೇಳನ ಆಯ್ಕೆ ಮಾಡಲಾಯಿತು. ಪದಾಧಿಕಾರಿಗಳಾಗಿ ಆಕಾಶ್ ಪೈವಳಿಕೆ ಅಧ್ಯಕ್ಷ, ಉದಯ ಸಿಎಚ್, ಉಮೇಶ್ ಟಿ ಉಪಾಧ್ಯಕ್ಷರು, ವಿನಯ್ ಕುಮಾರ್ ಬಾಯರ್ ಕಾರ್ಯದರ್ಶಿ, ಪದ್ಮಜ ಕುಳೂರ್, ಅಡ್ವೊಕೇಟ್ ಎಂಕೆ ಹಶೀರ್ ಜತೆ ಕಾರ್ಯದರ್ಶಿ, ಶಬೀರ್ ಮಳಿಗೆ ಖಜಾಂಚಿ, ಮಹೇಶ್ ಕುಮಾರ್, ದೀಕ್ಷಿತ್ ಉಪ್ಪಳ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿ ಆಯ್ಕೆಗೊಂಡರು.